ಹಾಯ್, ಕ್ರೇಜಿ ಶೈಲಜಾ ಯೂಟ್ಯೂಬ್ ಚಾನಲ್ಗೆ welcome. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಸೋಮವಾರ ಅಲ್ವಾ ಇವತ್ತು, ಬೆಳಗ್ಗೆಯಿಂದ ಕೂತ್ಕೊಂಡು ಟಿ ವಿ ನೋಡ್ದೆ. ಟಿ ವಿ ನೋಡ್ತಾ ನೋಡ್ತಾ ಯಾಕೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನನಗೊಂದು ವೀಡಿಯೋ ಬಿಡಬಾರ್ದು, ಬೆಳಗ್ಗೆ ಬೆಳಗ್ಗೆ ಏನು ಮಾಡ್ತಿದ್ದೀರ ಎಲ್ಲ ಮಾತಾಡ್ಸೋಣ ಅಂತ ಬಂದೆ. ಇದು ನೋಡಿ ನನ್ನ ಪುಟ್ಟ ಒಂದು ಹಾಲು, ನನ್ನ ಪುಟ್ಟ ಟಿ ವಿ. ಆ ಟಿ ವಿಲಿ ಹಾಡು ಬರುತ್ತೆ. ನನ್ನ ದಿನಚರಿ ಬೆಳಗ್ಗೆ ಹಾಡು ಹಾಕ್ಕೊಂಡೆ ನಾನು ಕೆಲಸ ಮಾಡೋದು. ಇದು ನೋಡಿ ಹೊರಗಡೆ ವರಾಂಡ. ಇದು ನನ್ನ ಸ್ಟುಡಿಯೋ. ನಾನು ರೀಲ್ಸ್ ಮಾಡೋದು ಇಲ್ಲಿ. ನಾನು ರೀಲ್ಸ್ಗಂತಲೇ ನಾನು ಸ್ಟುಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಹೇಮಾ ಅಂತಿದ್ದಾರೆ, ಅವರು ಯಾವಾಗಲೂ ತಮಾಷೆ ಮಾಡ್ತಾರೆ, ಫಸ್ಟ್ ಸ್ಟುಡಿಯೋ ಸೆಕೆಂಡ್ ಸ್ಟುಡಿಯೋ ಅಂತ. <laughs> ರೀಲ್ಸ್ ಮಾಡೋಕ್ಕೆ ಒಂದು ಪುಟಾಣಿದು ಒಂದು ಹಾಲು, ಚಿಕ್ಕದಾದ ಮನೆ, ನಂದೊಂದು ಪುಟ್ಟ ಮನೆ. ಒಳಗಡೆ ಹಾಲಿದೆ. ಆ ಹಾಲಲ್ಲಿ ಸಣ್ಣದ ಒಂದು ದಿವಾನ್ ಕಾಟು, ಸೋಕೇಶ್ ಇದೆ. ಸೋಕೇಶಲ್ಲಿ ನೋಡಿ ನಮ್ಮ ಅಪ್ಪ ಅಮ್ಮ ಇವೆಲ್ಲ ನನ್ನ ಪಿ ಜಿಯಲ್ಲಿದ್ದ ಹುಡುಗಿಯರು ಕೊಟ್ಟಿರೋ ಗಿಫ್ಟು ಎಲ್ಲ ನಾನು ನೆನಪಿಗೆ ಹಾಗೇ ಇಟ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಗಿಫ್ಟ್ ಕೊಟ್ಟು ಹೋಗಿದ್ದಾರೆ, ಎಲ್ಲ ನೆನಪಿಗೆ ಹಾಗೆ ಇಟ್ಕೊಂಡಿದ್ದೆ. ಕಿಚನ್ ಅಂದರೆ ಅಡುಗೆ ಮನೆ, ಪುಟಾಣಿ ಅಡುಗೆ ಮನೆ, ಪುಟಾಣಿ ಸಾಮಾನು ನೋಡಿ. ಒಂದು ರಾಶಿ ಪಾತ್ರೆ ಬೆಳಗೋದಿದೆ, ಬೆಳಗೋದು ಬಿಟ್ಟು ಕೂತ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಪ್ಲೀಸ್ ಫ್ರೆಂಡ್ಸ್. ನೋಡಿ ರಾಶಿ ಪಾತ್ರೆ ಬೆಳಗಬೇಕು, ಮೆಹಂದಿ ಕಲಸಿಟ್ಟಿದ್ದೀನಿ, ಚಿತ್ರಾನ್ನ ಮಾಡಿದ್ದೀನಿ. ಮತ್ತೇನಿಲ್ಲ ಫ್ರೆಂಡ್ಸ್, ನೀವೆಲ್ಲ ನನಗೆ ಲೈಕು ಸಬ್ಸ್ಕ್ರೈಬ್ ಕೊಟ್ಟರೆ ಖುಷಿಯಾಗುತ್ತೆ, ಕೊಡಿ. ನೋಡಿ ನನಗೆ ಸಣ್ಣ ಪುಟ್ಟ ಪ್ರಶಸ್ತಿಗಳು ಬಂದಿದ್ದಾವೆ ಕೆಲವೊಂದು ಸಮ.